ನಾನು ಮುತ್ತಪ್ಪ ಕುಮಾರ್, ರೈತ ಮುಖಂಡ, ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ. ನಾನು ಸರ್ಕಾರಕ್ಕೆ ವಿನಂತಿ ಏನ್ ಮಾಡೋದಪ್ಪ, ಒತ್ತಾಯ ಏನ್ ಮಾಡೋದಂತ ಹೇಳಿ ಅಂದ್ರೆ, ನಮ್ಮ ಜಿಲ್ಲೆಯೊಳಗ ಬಹಳಷ್ಟು ಹಲವಾರು ವರ್ಷಗಳಿಂದ ಏನು ಜನರು ಒಂದು ಬೇಡಿಕೆ ಇತ್ತು, ಅದಕ್ಕೆ ಆಶುತರವಾಗಿ ಕೆಲಸ ಮಾಡಿದಂಥವ್ರು ಕುರ್ಚಿ ಬಾಗಲಕೋಟ್ ರೈಲ್ವೆ ಹೋರಾಟ ಸಮಿತಿ ಅಧ್ಯಕ್ಷರು ಕುತ್ಬುದ್ದೀನ್ ಖಾಜಿ ಅವರು 24 ತಾಸು, ವಾರದ 7 ದಿನ ಸತತ ಇಲ್ಲಿ ತನಕ ಸಹಿತ ಅವರು ಇಡೀ ತಮ್ಮ ಜೀವನನ ಇದಕ್ಕೆ ಹೋರಾಟಕ್ಕೆ ಮುಡುಪಾಗಿಟ್ಟಂತವ್ರು. ಆ ಕುರ್ಚಿ ಬಾಗಲಕೋಟೆ ರೈಲ್ವೆ ಈ ಒಂದು ಹಂತಕ್ಕೆ ಬಂದೈತಿ, ಜನರಿಗೆ ಒಂದು ಸೌಲಭ್ಯ, ಸಾರಿಗೆ ಸೌಲಭ್ಯ ಒದಗಿಸುವಂತದ್ದು ಅವ್ರ ಮುಖಾಂತರ ಆಗತೈತಿ. ಜನರಿಗೆ ಅವ್ರ ಬಗ್ಗೆ ಬಹಳಷ್ಟು ಹೋರಾಟದ ಬಗ್ಗೆ ವಿಶೇಷವಾದಂತ ಗೌರವ ಐತಿ. ನಾನು ಸರ್ಕಾರಕ್ಕೆ ಇಷ್ಟ ಒತ್ತಾಯ ಮಾಡ್ತಾನು, ಅವರ ಒಂದು ಹೋರಾಟವನ್ನು ಗಮನಿಸಿ, ಒಂದು ಅವ್ರ ಮೇಲಿಟ್ಟಂತ ಜನರ ಪ್ರೀತಿಯನ್ನು ಗಮನದಾಗಿಟ್ಟುಕೊಂಡು ಈ ಬರುವಂತ ಏನು ನೀವು ರಾಜ್ಯೋತ್ಸವ ದಿನಾಚರಣೆ ದಿನ ಏನು ಪ್ರಶಸ್ತಿ ಕೊಡ್ತೀರಿ, ರಾಜ್ಯೋತ್ಸವ ಪ್ರಶಸ್ತಿ ಆ ಬಾಗಲಕೋಟೆಗೆ ಇಂಥ ಒಬ್ಬ ಹೋರಾಟಗಾರರಿಗೆ ಕೊಟ್ರ ಆ ಹೋರಾಟದ ಗೌರವ ಇದು, ಆ ಪ್ರಶಸ್ತಿಗೆ ಒಂದು ಗೌರವ ಸಿಕ್ಕಂಗಾಕತ್ತೆ ಅಂತ ಹೇಳಿ ತಿಳ್ಕೊಂಡು ನಾನು ಕರ್ನಾಟಕ ರಾಜ್ಯ ರೈತ ಸಂಘದ ಇಡೀ ಬಾಗಲಕೋಟೆ ಜಿಲ್ಲೆಯ ಎಲ್ಲ ಜನಸಾಮಾನ್ಯರ ವತಿಯಿಂದ ಒತ್ತಾಯ ಮಾಡ್ತಾನು. ಅದನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇರ್ಬೋದು, ಕನ್ನಡ ಸಂಸ್ಕೃತಿ ಇಲಾಖೆ ಸಚಿವರು ಇರ್ಬೋದು, ಇದನ್ನ ಗಂಭೀರವಾಗಿ ಪರಿಗಣಿಸಿ ಅವ್ರಿಗೆ ಇನ್ನಷ್ಟು ಹೋರಾಟ ಮಾಡಕ್ಕೆ ಹುರುಪು ತುಂಬಾಕ ಸಾಧ್ಯಕತೆ ಅವರಿಗೆ ಹೋರಾಟ ಅವ್ರ ಪ್ರಶಸ್ತಿ ಕೊಡೋದ್ರ ಮುಖಾಂತರ ಅಂತೇಳಿ ಈ ಮುಖಾಂತರ ಮನವಿ ಮಾಡ್ತೀನಿ.